ದೊಡ್ಡದು ಮಾಡ್ಕೊಂಬಾರ್ದಾಗಿತ್ತು ಇದನ್ನು ಒಬ್ಬ ಅಧ್ಯಕ್ಷರನ್ನ ಮಾತಾಡಿರೋದು ಕಣ್ಣನೇ ಅಧ್ಯಕ್ಷ ಅಧ್ಯಕ್ಷನೇ ಅಧ್ಯಕ್ಷರು ಅದನ್ನು ಅಪಮಾನ ಮಾಡೋದು ಪ್ರದೇಶ ಕಾಂಗ್ರೆಸ್ ಸಮಿತಿಗೆ ಅಪಮಾನ ಮಾಡಿದಂಗೆ ಹಂಗಂತ ಇದು ನಿಜವಾದ ಕಾಂಗ್ರೆಸ್ ಅವ್ರು ಯಾರಾದರೂ ಆಗಿಲ್ಲ ಈ ಕೆಲಸ ಮಾಡ್ತಾ ಇಲ್ಲ ಇದಕ್ಕೆ ನನಗೂ ಕೂಡ ತುಂಬ ನೋವಾಗಿದೆ ಇಂಥವರು ಆಗಬಾರ್ದು ಕಾಂಗ್ರೆಸ್ ಈಗ ರಾಜ್ಯ ಮಟ್ಟದಲ್ಲಿ ಇಡೀ ಈ ರಾಜ್ಯ ನೋಡ್ತಾ ಇದ್ದೆ ಒಬ್ಬ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರನ್ನ ಈ ರೀತಿ ನಡ್ಕೊಂಡಿರೋದು ನನಗಣಿಸಿದು ಇದು ಅಪ್ರಥಮವಾಗಿದೆ ಇದನ್ನು ಮಾಡಿದವರು ಇದಕ್ಕೆ ಪ್ರೋತ್ಸಾಹ ಮಾಡಿದವರು ಸರಿ ಇಲ್ಲ ವ್ಯವಹಾರಗಳು ಬಂದರೆ ಕುಂತು ಬಗೆರಿಸಬೇಕು ಒಂದು ದೊಡ್ಡ ಪಕ್ಷ ಏರ್ಫೇರುಗಳು ಭಿನ್ನಾಭಿಪ್ರಾಯ ಬರ್ತದೆ ಆದರೆ ಈ ಮಟ್ಟಕ್ಕೆ ಒಬ್ಬ ಅಧ್ಯಕ್ಷನ ಮಾತಾಡೋದು ಇದು ಖಂಡನೀಯ ಇದು ಯಾರು ಪಾತ್ರ ಇದ್ದಾರೋ ಅದ್ರ ಮೇಲೆ ಕ್ರಮ ತಗೊಬೇಕಂತ ಪ್ರದೇಶ ಕಾಂಗ್ರೆಸ್ ಸಂಸ್ಥೆ ಅಧ್ಯಕ್ಷರಿಗೆ ಹೇಳ್ತೇನೆ